ಅದಕ್ಕೆ ಅಫಿಶಿಯಲ್ ಆಗಿ ಇಟ್ಕೊಂಡ್ಬಿಡಿ ಹೋಗ್ಲಿ ನೀವಂತೂ ಸಿಗೋದಿಲ್ಲ ನೀವು ಫೋನಿಗೂ ಸಿಗೋದಿಲ್ಲ ಫಿಸಿಕಲ್ ಆಗಿನೂ ಸಿಗಲ್ಲ ನಿಮ್ ಪರವಾಗಿ ಯಾರಾದ್ರೂ ಏಜೆಂಟ್ ಅನ್ನ ಕೂರಿಸ್ಬಿಡಿ ವಿ ವಿಲ್ ಅಪ್ರೋಚ್ ನಂದೇ ಪರಿಸ್ಥಿತಿ ಇರೋವಾಗ ಇನ್ನ ಜನಗಳಿಗೆ ಏನ್ ಪರಿಸ್ಥಿತಿ ಆಗತ್ತೆ ಆಫೀಸ್ ಬಂದ್ರೆ ಆಫೀಸ್ ಅಲ್ಲೂ ಇರೋದಿಲ್ಲ ಕೋರ್ಟ್ ನಡೆಸಿದ್ರೆ ಕೋರ್ಟ್ ನಡೆಸ್ಬಿಟ್ಟು ಹಿಂದ್ಗಡೆ ಬಾಗ್ಲಿಂದ ಹೊರಗಡೆ ಹೋಗ್ತೀರಿ ಹಾಗಾಗಿ ನಿಮ್ಗೆ ಎಲ್ಲಿ ಅಂತ ನೀವು ಜನಕ್ಕೆ ನೀವು ಫೇಸ್ ಮಾಡೋಕೆ ತಯಾರೂ ಇಲ್ಲ ಜನಕ್ಕೆ ಉತ್ತರ ಕೊಡೋದಿಕ್ಕೆ ನಿಮ್ಗೆ ತಾಳ್ಮೆನೂ ಇಲ್ಲ ಯಾರಾದ್ರೂ ಒಬ್ಬರನ್ನ ಡೆಸಿಗ್ನೇಟ್ ಮಾಡಿ ಏಜೆಂಟ್ ಅಂತ ಹಾಕ್ಬಿಡಿ ಇಲ್ಲ ಇಬ್ಬರನ್ನ ಹಾಕ್ತೀರಾ ಹಾಕಿ ಮೂವರ ಇಡ್ತೀರಾ ಇಲ್ಲಿ ಅಫಿಷಿಯಲ್ ಆಗಿ ಏಜೆಂಟ್ ಅಂತ ನೇಮಕ ಮಾಡ್ಬಿಡಿ ಅಷ್ಟೇ ನಾನು ಹೇಳ್ತಾ ಇರೋದು ಬೇರೆ ಏನಿಲ್ಲ ಎರಡೂವರೆ ತಿಂಗಳಲ್ಲಿ ಮೂವತ್ತು ಕೇಸ್ ಡಿಸ್ಪೋಸ್ ಮಾಡಿದ್ದೀರಾ ಐ ಮೀನ್ ಲೈಕ್ ಯಾವ ಪ್ರಪಂಚದಲ್ಲಿದ್ದೀವಿ ನಾವು ಸಾವಿರದ ಏಳ್ನೂರು ಮೂವತ್ತು ಪೆಂಡಿಂಗ್ ಇಟ್ಕೊಂಡು ಮೂವತ್ತು ಕೇಸ್ ಡಿಸ್ಪೋಸಲ್ ಇನ್ ಟೂ ಅಂಡ್ ಹಾಫ್ ಮಂತ್ ಸರ್ ಆಯ್ತು ಅದ್ ಬಿಟ್ಟು ಇನ್ನು ಕೇಸ್ ಇದೆ ಪ್ಯೂಹ ಆಗಿರೋದು ಕಾಂಪ್ಲಿಕೇಶನ್ ಇರೋದು ಬಿಟ್ಟು ಕ್ಲಿಯರ್ ಇರೋದು ನಿಮ್ಗೆ ನಿಜವಾಗೂ ನಿಮ್ಗೆ ಐ ಆಮ್ ಸರ್ಪ್ರೈಸ್ ನೇರ ಮುಖ ಇಟ್ಕೊಂಡು ಇದನ್ನ ಹೇಳ್ತಾ ಇದ್ದೀರಾ ಅಂತ ನಿಮ್ಗೆ ಹಾಗಾದ್ರೆ ಕಮೆಂಡ್ ಯು ವಿತ್ ಯುವರ್ ಕೆಪಬಿಲಿಟಿ ಆಫ್ ಡ್ಯೂಪ್ಲಿಸಿಟಿ ಯಾವ ಸ್ಟ್ರೇಟ್ ಫೇಸ್ ಇಟ್ಕೊಂಡು ಹೇಳ್ತಾ ಇದ್ದೀರಾ ನೀವು ಎನಿವೇ ಬಿಡಿ ನಾನು ಆಯ್ತು ಐ ಡೋಂಟ್ ಥಿಂಕ್ ಐ ಆಮ್ ಸೋ ಹೆಲ್ಪ್ಲೆಸ್ ಯು ವಿಲ್ ಸಿ ಬಿಡಿ ಮಾತಾಡಿ ಎಲ್ಲಾರು ಟೈಮ್ ಹಾಕಿ ವೇಸ್ಟ್ ಮಾಡೋಣ ಅಂಡ್ ಸುಮ್ನೆ ಇನ್ಸಲ್ಟ್ ಮಾಡಿ ನಿಮ್ಗೆ ನಮ್ಗೆ ಸಿಗೋದಿಲ್ಲ ನನ್ ಕೆಲಸ ಆಗ